ನಮ್ಮ ಹೆಸರು ಬುಲೆಟ್ ಬಾಲ ಅಂತೇಳಿ. ಈ ಒಂದು ಕನ್ನಡ ಚಲನಚಿತ್ರನ ಏನೋ ಹೊಸ ಹೀರೋ, ಎರಡು ಹೀರೋಯಿನ್ ಸುಮಾರಾಗಿರ್ಬೋದು ಅನ್ಕೊಂಡ್ ಬಂದ್ವಿ. ಆದ್ರೆ ಎಲ್ಲ ಒಂದು ಪಿಕ್ಚರ್ ನ ನೋಡಿ ಆ ಒಂದು ಆಚೆ ಬರ್ತೀವಲ್ಲ, ಅವಾಗ ಹೆಂಗಿರತ್ತೆ ಫೀಲಿಂಗು ಅಂದ್ರೆ ಉಯ್ ಡುಮುಕ್ ಡುಮುಕ್ ಅಮುಕ್ ಡುಮುಕ್ ಅಮುಕ್ ಡುಮುಕ್ ಅಂತಂಗಿತ್ತು.
ನಿಮಗ್ ಪ್ರೀತಿ ಮಾಡಕ್ ಇಷ್ಟ ಇಲ್ಲ ಅಂದ್ರೆ ಬಿಟ್ಟು ಬಿಡಿ ಅವ್ರನ್ನ, ಆಯ್ತಾ? ಅದನ್ ಬಿಟ್ಟು ಪ್ರೀತಿ ಪ್ರೇಮ ಅಂತ ಹೇಳ್ಬಿಟ್ಟು ಆಟ ಆಡ್ಬಿಟ್ಟು ಮದುವೆ ಮಾಡ್ಕೊಳಕ್ಕೆ ರಾಯಲ್ ಹುಡ್ಗ ಬೇಕು, ಪ್ರೀತಿ ಮಾಡಕ್ ಮಾತ್ರ ಬಡವನ್ ಪ್ರೀತಿ ಬೇಕು. ಏನ್ರಮ್ಮ ನಿಮ್ ನ್ಯಾಯ?
It was a fantastic film. I've come here from Bombay all the way just to see Sumukha, and he's done a fantastic job. Film was also amazing, and yeah, everyone must go see it. Yeah.
Brother, ನಿಜವಾಗ್ಲೂ ಮನದ ಕಡಲು ಸಿನಿಮಾ ನೋಡಿದೆ. ಸಿನಿಮಾ ಏನಂದ್ರೆ ಲಾಸ್ಟ್ ಅಲ್ಲಿ ಒಂಥರ ತುಂಬಾ ಕಾಡ್ಬಿಡುತ್ತೆ ಸರ್, ಒಂಥರ ಕಚ್ಗುಳಿ ಇಟ್ಬಿಡುತ್ತೆ. ಆ ಟ್ರಯಾಂಗಲ್ ಲವ್ ಸ್ಟೋರಿ ಏನಾಗುತ್ತೆ ಏನಾಗುತ್ತೆ ಅಂತ ಅಂದಾಗ ಕ್ಲೈಮ್ಯಾಕ್ಸ್ ಅಲ್ಲಿ ನಿಜವಾಗ್ಲೂ ಟ್ವಿಸ್ಟ್ ಎಕ್ಸ್ಪೆಕ್ಟ್ ಮಾಡಕ್ಕಾಗಲ್ಲ.
Manada Kadalu ಪಿಕ್ಚರ್ ನೋಡ್ಬಿಟ್ಟು ಆಚೆ ಬಂದ್ವಿ. ಬರ್ತಾ ಇದ್ದಂಗೆ ಅಲ್ಲಿ ಅಣ್ಣಮ್ಮ ಕೇಳಿದ್ರು, ಹೆಂಗಪ್ಪ ಆಯ್ತು ಪಿಕ್ಚರ್ ಅಂತ. ಅಕ್ಕ ನಿಂಗ್ ನಮಸ್ಕಾರ ಹಾಕ್ ಒಳಗ್ ಹೋಗಿದ್ದಕ್ಕೂ ಆಚೆ ಬರ್ತಾ ಇದ್ದಂಗೆ ಎದುರುಗಡೆ ಗೌಡ್ರು ಕರೀತಾರೆ, ಪಾಪ ಪಾಪ ಅಂತ. ಬೇಡ ಬೇಡ ಅಂತೀವಿ. ಲಾಸ್ಟಿಗೆ ಒಂದೇ ಒಂದ್ ಮಾತು ಹೇಳ್ತಾರೆ, ಲೇಲೆ ಕುಷ್ಕ ಲೇಲೆ ಬಿರಿಯಾನಿ. ಉಯ್ ಅನ್ಸ್ಬಿಡತ್ತೆ ಫಿಲಂ ನೋಡಿದ್ರೆ. ಡುಮುಗ ಡುಮುಗ ಅಮುಗ ಡುಮುಗ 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 ಅಂದಂಗಿತ್ತು. ಸೂಪರ್ Manada Kadalu ಸೂಪರ್.
ತುಂಬಾ ಚೆನ್ನಾಗಿದೆ ಮೂವಿ. ಎಲ್ಲರೂ ಕೂತ್ ನೋಡುವಂತ ಫ್ಯಾಮಿಲಿ ಮೂವಿ, ತುಂಬಾ ಚೆನ್ನಾಗಿದೆ. ಹೀರೋ ಹೀರೋಯಿನ್ ಚೆನ್ನಾಗಿ ಮಾಡಿದ್ದಾರೆ. ಮೆಸೇಜ್ ಚೆನ್ನಾಗಿದೆ, ಜನರೇಷನ್ಗೆ, ನ್ಯೂ ಜನರೇಷನ್ ಚೆನ್ನಾಗಿದೆ. ಅವ್ರವ್ರ ಕಾಲ್ ಕ್ಲೈಮ್ಯಾಕ್ಸ್ ಸೂಪರ್ ಆಗಿದೆ.
ಎಲ್ಲ ಮೂವಿ ಚೆನ್ನಾಗ್ ಬಂದಿದೆ. ಒಂಥರ ಮನ್ಸಿನ ಮಾತನ್ನ ಯೋಗರಾಜ್ ಭಟ್ ಅವರು ಬಿಚ್ಚಿ ಹೇಳಿದ್ದಾರೆ. ಹೊಸ ಪ್ರತಿಭೆಗಳು ಎಲ್ಲ, ಹೊಸ ಹೀರೋಯಿನ್ ಹೀರೋ ಎಲ್ಲ ಹೊಸಬ್ರು, ಎಲ್ಲ ಚೆನ್ನಾಗ್ ಮಾಡಿದ್ದಾರೆ. ಒಂಥರ ಹೊಸತನ ಅಂತ ಕಾಣಿಸಕ್ಕಿಂತ ಹೆಚ್ಚಾಗಿ ಎಲ್ಲ ಒಳ್ಳೆ ಹೊಸ ಹುರುಪು, ಬದುಕದ್ನ ಬಗ್ಗೆ ಪ್ರೀತಿ ಬಗ್ಗೆ ಚೆನ್ನಾಗಿ ಹೇಳಿದ್ದಾರೆ. ಬದುಕದ್ ಕಲಿಬೇಕು ಅನ್ನೋದ್ರ ಬಗ್ಗೆ ಚೆನ್ನಾಗಿದೆ.
ಮುಂಗಾರು ಮಳೆ ಟಚ್ ಆಗುತ್ತೆ. ಹೀರೋ ಹೀರೋಯಿನ್ ಆಕ್ಟಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ. ಸಿನಿಮಾ ಯಾವ್ದ್ರಲ್ಲೂ ಕಮ್ಮಿ ಇಲ್ಲ, ತುಂಬಾ ತುಂಬಾ ಚೆನ್ನಾಗಿದೆ. ಎಲ್ಲ ಇಡೀ ಕುಟುಂಬ ನೋಡ್ಬೋದು. ಇಡೀ ಕುಟುಂಬ, ನಿಮ್ ಕುಟುಂಬ, ನಮ್ ಕುಟುಂಬ, ಎಲ್ಲಾರ ಕುಟುಂಬ ನೋಡ್ಬೋದು.
ಚೆನ್ನಾಗಿದೆ ಇವ್ರೆ. ಎಕ್ಸ್ಪ್ರೆಷನ್ ಮುಂಗಾರು ಮಳೆ ಅನ್ಬೋದು, ಚೆನ್ನಾಗಿದೆ. ಡೈರೆಕ್ಷನ್, ಸಿನಿಮಾಟೋಗ್ರಫಿ ಚೆನ್ನಾಗಿದೆ, ನೋಡ್ಬೋದು.
ಸಿನಿಮಾ ಮನದ ಕಡಲು ಅಲ್ಲ, ಎಲ್ಲಾರ ಮನಸ್ಸು ಕದ್ದ ಕಡಲು. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ದೇವ್ರು ಕೊಡೋ ನರ್ಕದಕ್ಕಿಂತ ಈ ಹುಡುಗಿರ್ ಕೊಡ್ತಾರಲ್ಲ ಪ್ರೀತಿ ಪ್ರೇಮ ಅನ್ನೋ ಮೋಸ, ಅದು ತುಂಬಾ ನರ್ಕ. ಅದಕ್ಕೆ ಹೇಳ್ತೀನಿ, ಜೀವನದಕ್ಕಿಂತ ಪ್ರೀತಿ ತುಂಬಾ ಚಿಕ್ಕದು, ಜೀವನ ತುಂಬಾ ದೊಡ್ಡದು ಅಂತ ಅಚ್ಚುಕಟ್ಟಾಗಿ ಸಿನಿಮಾ ತೋರ್ಸವ್ರೆ. ಈ ಫ್ರಾಡ್ ಮಾಡೋರು ಯಾರ್ಯಾರು ಇದೀರ ನೀವೆಲ್ಲ ಭಾವನೆಗಳ ಜೊತೆ ಆಟ ಆಡಿ ಇವನೆಲ್ಲ ಇನ್ನೊಬ್ನಂತ ಹೋಗಿ ಬದುಕ್ತೀರಲ್ಲ. ಇನ್ನೊಂದು, ಒಂದ್ ಹುಡುಗಿ ಮೋಸ ಮಾಡ್ಲಂತ ದೇವದಾಸ್ ಆಗಿ ಬಾರಲ್ಲಿ ಕುಡ್ಕೊಂಡು ರೋಡ್ ರೋಡ್ ಅಲಿಯೋರು ತಮ್ಮಂದ್ರ, ದಯಮಾಡಿ ನೀವು ಬಂದ್ ಫಸ್ಟ್ ಸಿನಿಮಾ ನೋಡಿ. ಏನೋ ಅಲ್ಪ ಸ್ವಲ್ಪ ಚೇಂಜಸ್ ಕೊಡುತ್ತೆ. ಭಟ್ರು ಕೊಡೋ ಸಿನಿಮಾಗಳೆಲ್ಲ ಹಿಂಗೆ ಏನೋ ಒಂಥರ ಡಿಫ್ರೆಂಟ್ ಆಗಿರುತ್ತೆ. ದೇವದಾಸುಗಳನ್ನೆಲ್ಲ ಅಳಿಸ್ತಾ ಇರ್ತಾರೆ ಅವ್ರು ಯಾವಾಗ್ಲೂ.
ಅದ್ಭುತವಾಗಿತ್ತು. ಮ್ಯೂಸಿಕ್ ಅಂತೂ ತುಂಬಾ ಚೆನ್ನಾಗಿದೆ.
ಇವ್ರದ್ದು ಯಾರು ಸೋನು ನಿಗಮ್ ಅವ್ರ ಹಾಡಂತೂ ಕೇಳ್ತಾನೆ ಇರ್ಬೇಕು ಅಂತ, ಅಷ್ಟು ಚೆನ್ನಾಗಿದೆ. ಕ್ಯಾಮ್ರಾ ವರ್ಕ್ ಅಂತೂ ಎಕ್ಸಲೆಂಟ್ ಆಗಿ ಮಾಡಿದ್ದಾರೆ. ಲೊಕೇಶನ್ಸ್ ಅಷ್ಟು ಚೆನ್ನಾಗಿ ಹುಡುಕಿದ್ದಾರೆ. ಭಟ್ರು ಡೈಲಾಗ್ ಇವತ್ತಿನ ಜನ್ರೇಷನ್ಗೆ ಹೇಳಂಗೆ ಇಲ್ಲ, ಅಷ್ಟು ಚೆನ್ನಾಗಿದೆ. ಇಬ್ರು ಹುಡುಗಿರು ಚೆನ್ನಾಗಿ ಮಾಡಿದ್ದಾರೆ, ರಾಶಿಕಾ ಅಂಜಲಿ ಇಬ್ರು. ಇನ್ ಸುಮುಖ ಮಾತಾಡಂಗೆ ಇಲ್ಲ, he steals the show. ತುಂಬಾ ಚೆನ್ನಾಗಿದೆ, ತುಂಬಾ. He rocks. 10 on 10 for the movie. ಮನದ ಕಡಲುನೇ ಇದು ಮುಂಗಾರು ಮಳೆನೇ ಅಷ್ಟು ಚೆನ್ನಾಗಿತ್ತು. ಅದು ಭಟ್ರು ಫಿಲಮ್ಮೇ. ಆದ್ರೆ ಇದನ್ನ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ, ಅದಕ್ಕಿನ್ನ ಒಂದು ಕೈ ಮೇಲಕ್ಕೆ ರೇಂಜ್ಗೆ ರೀಚ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಅಷ್ಟು ಚೆನ್ನಾಗಿ ಬಂದಿದೆ ಫಿಲಮ್, ಏನ್ ಮಾತಾಡಂಗೆ ಇಲ್ಲ.